ನನ್ನ ತಮ್ಮ ಇರುವುದು. ಹೌದಾ? ದೂರದಿಂದಾನೇ ಗೊತ್ತಾಗ್ಬಿಡುತ್ತೆ. ನಾನು ಚೆನ್ನಾಗಿದ್ದೀನಿ, ಚೆನ್ನಾಗಿದ್ಯಾ? Thank you. ನಾನೆಲ್ಲ ಹೇಳ್ತೀನ, ನನ್ನೇ ಎತ್ತ ನಾನು. ಏನು ಹಿಂಗೆ ಹೋಗ್ಬಿಟ್ಟಿದ್ಯಾ? ಯಾರೋ ಸಿಕ್ಕಿದ್ದ ಬಂದಿದ್ದಾರೆ ಇಲ್ಲಿ?
ಇಲ್ಲ, ತುಮಕೂರು ಬಂದಿದೆ.
ಓಡಿ ಬಂದ್ಯಾ?
ಲೇಟ್ ಆಗುತ್ತೆ.
ನಿನ್ನೆ ರಾತ್ರಿ ಹನ್ನೊಂದು ಗಂಟೆಗೆ ಕಾಲ್ ಮಾಡಿದ್ದೆ. ಹನ್ನೊಂದು ಗಂಟೆಗೆ ಕಾಲು ಯಾರು ಎದ್ಬಿಟ್ಟು ಯಾರು ಮಾತಾಡ್ತಿರೋದು ಅಂತ ಕೇಳ್ತಾರೆ. ನಾನು sangeetha sringeri ಅಂದ್ರೆ, ಮೇಡಮ್ ಪ್ರತಾಪ್ ಹೊರಗಡೆ ಹೋಗಿದ್ದಾನೆ, ಆಮೇಲೆ ಕೊಡ್ತೀನಿ ಅಂತ.
ಅಪ್ಪಾಜಿ, ಸ್ವಲ್ಪ ಸೈಡ್.
ಬೆಳೆಯೋದಂದ್ರೆ ಈ ರೇಂಜಿಗೆ ಬೆಳಿಬೇಕು. ಅಸಿಸ್ಟೆಂಟ್ ಇಟ್ಕೊಂಡಿದ್ದಾರೆ, ಹನ್ನೊಂದು ಗಂಟೆಗೂ ರಿಸೀವ್ ಮಾಡ್ತಾರೆ ಕಾಲ್ನ.
ಇಲ್ಲ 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 ಇಲ್ಲ, ಆ ಥರ ಏನಿಲ್ಲ.
ಚೆನ್ನಾಗಿದ್ಯಾ?
Always there for you.
Thank you so much ಬಂದಿದ್ದಕ್ಕೆ. ಮರಿಗಳು ನೋಡು, ನಿಮ್ ಫೀಡ್ಬ್ಯಾಕ್ಸ್ ಕೊಡು, ಸಪೋರ್ಟ್ ಮಾಡು. ಹೇಗನ್ಸ್ತಾ ಇದೆ ಅಕ್ಕ ತಮ್ಮ? ಫೈನಾ? ಯಾವಾಗ ಮೇಡಮ್ ಪ್ರತಾಪ್ನ ಮೀಟ್ ಮಾಡ್ತೀರಾ?
ಯಾ, ಫೈನ್.
ನಿಮ್ ತಮ್ಮ ಇಲ್ಲಿ ಮೇಡಮ್, ತಮ್ಮ ಇಲ್ಲಿ ಮೇಡಮ್, ನೋಡಿಲ್ಲಿದ್ದಾನೆ. Thank you, thank you. ನಾನು ನಿನ್ನ ಕರ್ಕೊಂಡು ಹೋಗ್ತೀನಿ. ಶರತ್, ನಾನು ಒಳಗೆ ಕರ್ಕೊಂಡು ಹೋಗಿ ಬರ್ತೀನಿ ಆಯ್ತಾ? ಶರತ್, ನನ್ನ ಕಾಲ್ ಬರ್ತಾ ಇರುತ್ತೆ ನೋಡಿ, ಯಾವ್ದಾದ್ರು ಕಾಲ್ ಬಂದ್ರೆ.